ಜಿದ್ದಾಜಿದ್ದಿನಿಂದ ನಡೀತಿರ್ತಕ್ಕಂಥ ಕೋಮುಲ್ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಕೋಲಾರ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೀತಾ ಇದೆ. ಪ್ರತಿಯೊಬ್ಬ ಮತದಾರರನ್ನ ಪೊಲೀಸರು ಚೆಕ್ ಮಾಡಿ ಬಿಡ್ತಾ ಇದ್ದು, ಪ್ರವಾಸದಿಂದ ನೇರವಾಗಿ ಮತದಾರರು ಮತಕೇಂದ್ರಕ್ಕೆ ಬಂದಿದ್ದಾರೆ. ಇನ್ನು 12 ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದ್ದು, ಕಣದಲ್ಲಿ 29 ಅಭ್ಯರ್ಥಿಗಳಿದ್ರೆ 855 ಮತದಾರರಿದ್ದಾರೆ. ಒಟ್ನಲ್ಲಿ ತೀವ್ರ ಪೈಪೋಟಿಯಿಂದ ಈ ಒಂದು ಚುನಾವಣೆ ನಡೀತಾ ಇದೆ.
ಮೊಬೈಲ್ ಇಲ್ಲ, ಮೊಬೈಲ್ ಎಲ್ಲ ಅಲ್ಲೇ ಬಂದ್ಬಿಡಿ. ಮೊಬೈಲ್ ಅಲ್ಲ ಇಲ್ಲ, ಅಲ್ಲೇ ಇಟ್ಕೊಂಡ್ಬಿಡಿ.
ಇನ್ಸ್ಟ್ರಕ್ಷನ್ ಹಂಗಿದೆ, ಚೆಕ್ ಮಾಡಿ.
ಮೊಬೈಲ್ ಪೆನ್ನುಗಳಂತ ಕೊಡ, ಪೆನ್ ಅಂತ ಬೇಡ.
ಮೊಬೈಲ್ಸ್ ಎಲ್ಲ ಇಲ್ಲೇ ಇಟ್ಬಿಡಿ.
ಮೊಬೈಲ್ ಯಾರಿಗೂ ಬಿಡಲ್ಲ, ಅಲ್ಲಿ ಒಳಗಡೆ ತಗೊಂಡು ಹೋಗ್ಬಾರ್ದು.